ಅಲ್ಲ, ಆಗಲಿಂದನೂ ಕೇಳ್ತಾನ ದೇವಿ, ಎಲ್ಲಿ ಎಲ್ಲಿ ನಿಮ್ಮ ಮನೆಯವ್ರು ಎಲ್ಲಿ ಅಂತೇಳಿ. ನೀವು ನೋಡಿದ್ರ ಬರ್ತಾರ ಬರ್ತಾರ, ಒಂದ್ ಸ್ವಲ್ಪ ಅರ್ಜೆಂಟ್ ಇತ್ತು ಬೇರೆ ಕೆಲ್ಸಕ್ಕೆ ಹೋಗ್ಯಾರ, ತಾಳಿ ಕಟ್ಟೋದು ಮುಹೂರ್ತ ಮುಗಿದ್ ಬಿಡ್ತೈತಿ, ಮತ್ತೆ ತಾಳಿ ಒಂದ್ ಕಟ್ಟಿಸ್ಬಿಡ್ರಿ ಅಂತ ಅಂದ್ರಿ. ಆಯ್ತು ಬಿಡಂಗಾರ ಅಂತಂದ್ರೆ ನಾವು ಆಯ್ತಂತ ತಾಳಿ ಕಟ್ಸೋದೆಲ್ಲ ಮುಗಿಸ್ತು. ನೋಡಿದ್ರೆ ಇಷ್ಟೊತ್ತಾದ್ರೂ ಮತ್ತೆ ನಿಮ್ ಸುದ್ದಿಲ್ಲ. ಅಲ್ಲ, ಮಗಳಿಗೂ ಮದ್ವೆ ಆದ್ಮೇಲೆ ಒಂದ್ ನಾಲ್ಕು ಅಕ್ಕಿ ಕಾಳು ಹಾಕ್ಬೇಕು ಅನ್ನೋದು ಆಯ್ತೋ ಇಲ್ಲ ತಲೆ ಒಳಗ? ಹಾ, ಯಾಕೆ ಅಂದಿ ಬಿಡ್ತಾರ್ರಿ ಹಿಂಗ? ಮಗಳಿಗೆ ಒಂದ್ ನಾಲ್ಕು ಅಕ್ಕಿ ಕಾಳು ಹಾಕ್ಲಾರ್ದಂಗ ಅದ್ ಎಂತ ಕೆಲಸ ಇರ್ಬೇಕು ಇವ್ರದ್ದು? ಏನೈತ್ ನಿಮ್ದು ಸಮಸ್ಯೆ? ಹೇಳಲೇ ಇಲ್ಲ ನೀವು. ನಾವು ನಾಲ್ಕು ಕಡೆ ವಿಚಾರಿಸ್ಲಿಲ್ಲ, ಅದೇ ತಪ್ಪಾತೇನ ಅಂತ ಅನಿಸ್ತೈತಿ ಈಗ ಈಗೀಗ ನೋಡಕ್ ಹೋದ್ರೆ. ಆ, ಹುಡುಗಿ ಅಡ್ಡಿ ಇಲ್ಲ, ಚಲೋ ಅದಳ, ನಾ ಅದೇ ಏನ್ ಅನ್ನಂಗಿಲ್ಲ, ಇಡು ಜೋಡು ಚಂದ ಆಗೈತಿ. ಆದ್ರೂ ಒಂದ್ ಸ್ವಲ್ಪ ಮಂತ್ಯನ್ ಬಗ್ಗೆ ವಿಚಾರಿಸಿದ್ರೆ ಚಲೋ ಇತ್ತ ಏನ. ಅವತ್ತು ಕನ್ಯೆ ನೋಡಕ್ ಹೋದಾಗೂ ಅವ್ರೇನು ವಾಪಸ್ ಸಿಕ್ಕಿಲ್ಲ, ಮಂತ್ಯನ್ ನೋಡಕ್ಕೂ ನೀವೊಬ್ರೇ ಬಂದಿದ್ರಪ್ಪ. ಯಾರೋ ನಿಮ್ಮ ಯಾರಪ್ಪ ಅವರು, ಅಣ್ಣನೋ ತಮ್ಮನೋ ಯಾರನ್ನ ಕರ್ಕೊಂಡ್ ಬಂದಿದ್ರಿ ಅವತ್ ಮಂತ್ಯನ್ ನೋಡಕ. ಅದಾದ್ಮೇಲೆ ವಾಪಸ್ ಅವತ್ತು ಬಂದಿಲ್ಲ, ಇವತ್ತಿನವರೆಗೂ ಇವ್ರ ಅಪ್ಪರ ಮಕ ನಮಗ್ ಗೊತ್ತಾಗಿಲ್ಲ. ಅದು ಹೆಂಗ್ರಿ? ಏನ್ ಏನ್ ನಿಮ್ಮೊಳಗೆ ಏನ್ ಸಮಸ್ಯೆ ಐತಿ? ಅಯ್ಯೋ ಅಕ್ಕಾರ, ಹಂಗೆಲ್ಲ ಏನು ತಿಳ್ಕೊಬೇಡ್ರಿ. ಅದು ಸ್ವಲ್ಪ ನಮ್ಮ ಮನೆಯವರಿಗೆ ನನಗೆ ಈ ಜಗಳ ಜಗಳ ಅಂದ್ರೆ ಅವು ಮಂತ್ಯಂದಾಗ ಅದಾರಲ್ರಿ, ತಾಯಿ ತಮ್ಮ ತಂಗಿ ಇವರೆಲ್ಲರೂ ಏನೇನಾರ ತಲೆ ತುಂಬೋದು ಹಚ್ಕೊಡೋದು. ಆಮೇಲೆ ಇನ್ನೊಂದು ಏನಾಗ್ಬಿಟ್ಟೈತಿ ಅಂತಂದ್ರೆ, ಅಲ್ಲ ಅಲ್ಲ ನಂಗೆ ಗೊತ್ತೈತಿ, ಇಲ್ಲಿ ಹೇಳ್ತೇನೆ ತಡಿ, ಈಕೆ ನಾನು ಸುಮ್ಮನಿರು. ಏನಾಗೈತೆ ನೋಡುವ, ಅದು ಅದು ಏನಾಗೈತಿ ಅಂದ್ರೆ ಇವ್ರ ಗಂಡನ ತಂಗಿ ಮಗ ಒಬ್ಬ ಅದಾನ, ಅವಂಗ ನನ್ನ ಮಗಳನ್ನ ಅಂದ್ರೆ ನನ್ನ ಮೊಮ್ಮಗಳನ್ನ ಕೊಡ್ಬೇಕು ಅಂತ ಅವಂಗ ಅವರಪ್ಪಗ ಆಸೆ. ನಾವೇನಂದ್ವಿ, ಹುಡುಗ ಸರಿ ಇಲ್ಲ, ಚಂದಿಲ್ಲ, ಈಡು ಜೋಡು ಚಂದಿಲ್ಲ, ಹಾಗಾಗಿ ನಮಗೆ ಇಷ್ಟ ಇಲ್ಲ, ನಾವು ಕೊಟ್ಟು ಮದ್ವೆ ಮಾಡಲ್ಲ ಅಂತ ಒಂದೇ ಸಮನೆ ನಮ್ಮ ಜಗಳ. ನಾವು ಕೊಡಲ್ಲ ಅಂತೇಳಿ ಅದು ಏನಾಗ್ಬಿಟ್ಟೈತಿ, ತಾಯಿ ಮತ್ತೆ ತಮ್ಮ ತಮ್ಮನಿ ಅಂತ ಎಲ್ಲ ಅವ್ರವ್ರವ್ರವ್ರು ತಂಗಿ ಎಲ್ಲಾರು ತಲೆಯಾಗ ತುಂಬಿರೋದದು. ಆ ನೀವು ಹೋಗ್ಬೇಡ ಸುಮ್ಮನೆ ಇರೋದು, ಹೆಂಗೆ ಮದ್ವೆ ಆಕತ್ತ ಆಗಲಿ, ಇವು ತಮ್ಮ ನಮ್ಮಗ್ ಕೊಡ್ತಾರ ಅಂತೇಳಿ ಆ ರೀತಿ ಅವ್ರಿಗೆ ಸಿಟ್ಟು ಸಿಟ್ಟು ಬಂದು ಹಿಂಗೆಲ್ಲ ಮಾಡ್ಯಾರ ನೋಡ್ರಿ. ಹಾಂ, ಮಗಳ ಮದ್ವೆಗೆ ಬಂದು ಅಕ್ಕಿ ಕಾಳು ಹಾಕಷ್ಟು ಮನಸ್ಸಿಗಿಲ್ಲ ಅವರಿಗೆ. ಹಾಂ, ಏನು ಹೇಳ್ತೀರಿ ಇದಕ್ಕೆ? ಅಷ್ಟೇ, ಮತ್ತೆ ಅದು ಬಿಟ್ರೆ ಏನು ಇಲ್ರಿ. ಹಾಂ, ಈಗ ನೋಡ್ರಿ, ಬರಲಿಲ್ಲ ಅಂದ್ರೂ ಬರ್ವಾಯ್ ಬರಲಿಲ್ಲ, ನನ್ನ ಮಗಳನ್ನ ಮಾತ್ರ ನಾ ಹಿಂಗೆ ಕೊಟ್ಟು ಮದುವೆ ಮಾಡೋದು ಅಂತೇಳಿ ಈಕಿ ಜಗಳ ಅಷ್ಟೇ. ಹಾಂ, ನೀವು ಅದೆಲ್ಲ ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಹುಡುಗ ಬರಬರಿ ಇಲ್ಲ, ಅಲ್ಲಿ ಕೊಡಕ್ಕೆ ನಮಗೆ ಮನಸ್ಸಿಲ್ಲ, ಇವ್ರಪ್ಪಗ ಆ ಕಡೆ ಪೂರ್ತಿ ಎಲ್ಲ ತನ್ನ ಬಳಗದ ಕಡೆನ ಮನಸ್ಸು, ಹಂಗಾಗಿ ಮುದ್ದ ಮದ್ವೆಗೆ ಬಂದಿಲ್ಲ ಅಷ್ಟೇ. ಹೌದೌದೌದು, ನಾನು ಕೇಳಿದ್ದೆ ಈ ಜಗಳದ ಬಗ್ಗೆ. ಹೌದಾ, ಹಂಗಾರೆ ಸರಿ. ನಾನು ಹಂಗಾರೆ ಎಲ್ಲೇ ಏನು ತಪ್ಪಾಗೈತೋ ಏನೋ ಅಂತ ಅನ್ಕೊಂಡಿದ್ದೆ. ಹುಡುಗಿಗೆ ಮನಸ್ಸಿಲ್ಲಲ್ಲ ಅಲ್ಲೇ, ಈ ನನ್ನ ಮಗನೇ ಒಪ್ಕೊಂಡಾರ. ಏ ಹುಡುಗಿ ಹುಡುಗನ್ ತಿರುಗಿನ ನೋಡಿಲ್ಲ ಆ ಕಡೆ. ಆ ಆಕಿಗೂ ಇಷ್ಟ ಇಲ್ಲ ಮಂತ್ಯಾನ್ ಕಡೆ ಹೋಗಾಕ. ಆಕಿ ನಿಮ್ಮ ಮಗನ್ ನೋಡ್ತಿದ್ದಂಗ ಇಷ್ಟಪಟ್ಟಾಳ, ನಿಮ್ಮ ಮಗ್ಗು ನಮ್ಮ ಹುಡುಗಿ ಒಮ್ಮೆ ಇಷ್ಟ ಆದ್ಲು ನೋಡ್ರಿ. ಈಡು ಜೋಡು ನೋಡ್ರಿ ಹೆಂಗ್ ಹೇಳ್ ಮಾಡಿಸಿ ತಿದ್ದಿದ್ ಗೊಂಬೆಗ್ಯಾರ ಇಬ್ರು, ತೆಳ್ಳಗ ಉದ್ದಕ ಇಬ್ರು ಒಂದೇ ಸಮಾನೆ ಅದಾರ. ಅಲ್ಲ ಅದೇನೋ ಸರಿ, ಎಲ್ಲ ಕರೆಕ್ಟಾಗಿ ಐತಿ, ಆದ್ರೂ ಎಂತ ತಂದೆಪ್ಪ ಅಂತ ನಾನು. ಮಗಳ ಮದ್ವಿ, ಅವ್ ಮಗಳು ಯಾರನ್ನ ಇಷ್ಟಪಡ್ತಾಳ ಅವ್ರ ಜೊತೆಗೆ ಮದ್ವಿ ಈಗ ಆಗ್ತಾ ಐತಿ. ಆ ಒಂದು ಬಂದು ಅಕ್ಕಿ ಕಾಳು ಹಾಕಕ್ಕೂ ಆ ಮನುಷ್ಯಾಗ ಸಮಾಧಾನ ಇಲ್ಲ ಅಂದ್ರೆ ಥ, ಎಂತ ಜನನಪ್ಪ. ಈಗ ನೋಡ್ರಿ, ನಾವ್ ಯಾರು ನಮ್ಮ ಕಡೆದವರು ಇಲ್ಲ ಬಂದಿಲ್ಲ, ಚಲೋ ಆತ. ಯಾರ ಬಂದಿದ್ರೆ ಏನು ಉತ್ತರ ಹೇಳ್ಬೇಕಿತ್ತು? ಎಲ್ಲಾರ್ಗು ಅಲ್ಲೇ ಮನೆಗೆ ಕರ್ಕೊಂಬರ್ತೇವೆ, ಕಾಲ್ ಶಾಸ್ತ್ರ ಮುಗಿಸಿ ಅವ್ರ ಮನೆ ಒಳಗೆ ನಮ್ಮ ಮನೆಗೆ ಒಂದು ಆರತಿ ಮಾಡ್ಕೊಳ್ಳೋ ಇಟ್ಕೊಳ್ಳೋಣ ಅಂತ ಹೇಳೇವಿ. ಹಂಗಾಗಿ ನಮ್ಮ ಕಡೆನೂ ಬಳಗನೂ ಅಷ್ಟೇ ಆಗಿ ಯಾರು ಇಲ್ಲ. ಏನ್ ಮಾಡ್ತೀರಿ ಹೇಳ್ರಿ? ಹ್ಞೂ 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 ಬೇಜಾರು ಮಾಡ್ಕೋಬೇಡ್ರಿ ಅಕ್ಕಾರ, ಬೇಜಾರು ಮಾಡ್ಕೋಬೇಡ್ರಿ. ನೀವೇ ನೋಡ್ರಿ, ಈಗ ಮದುವೆ ಆತ, ಇನ್ನು ನಮ್ಮ ಹುಡುಗಿ ನಿಮ್ಮ ಮನೆ ಮಗಳು. ಹ್ಞೂ ಏನಾರ ಮಾಡ್ರಿ. ಇನ್ನು ನೀವು ಅವ್ರ ಅಪ್ಪನ ತೊಗೊಂಡು ಏನು ಮಾಡ್ತೀರಿ? ಹೌದಿಲ್ಲ, ಹುಡುಗಿ ಚಲೋ ಅದಾಳ, ಹುಡುಗಿ ಅವು ಅದಾಳ, ನಾ ಅದೇನಿ, ಮುಗೀತಪ್ಪ. ಹ್ಞೂ ಅಪ್ಪ ಅಪ್ಪ ಎಲ್ಲ ತವ್ರ ಮನೆ ಕಡೆ ಮಾತು ಕೇಳ್ತಾನೆ. ಏನು ನಮ್ಮ ಕರ್ಮ ಭಾಳ ದೊಡ್ಡದೈತೆ ನೋಡ್ರಿ. ನಾವು ನರ್ಕ ಅನುಭವಿಸಿದ್ದಂದ್ರೆ ಅಷ್ಟಿಷ್ಟಲ್ಲ. ಹ್ಞೂ ಸರಿ ಆಯ್ತು ಬಿಡ್ರಿ ಹಂಗಾರೆ. ನಾವೀಗ ಹುಡುಗಿನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೇವೆ, ಮನೆ ತುಂಬ ಶಾಸ್ತ್ರ ಐತಿ. ಹಾಂ ಹಾಂ ಆಯ್ತು ರೀ, ಆಯ್ತು. ನಿಮ್ಮ ಮನೆಯಿಂದೆಲ್ಲ ಮುಗಿಸ್ಕೊಂಡು ಕಾರ್ಯನ ಆಮೇಲೆ ನಮ್ಮ ಮನೆಗೆ ಕಳಿಸ್ರಿ. ನಮ್ಮ ಮನೆಗೆ ಕಾಲು ತೊಳೆ ಶಾಸ್ತ್ರ ಮಾಡಿ ನೀರು ನಿಮ್ಮ ಮನೆಗೆ ಆಗ್ಬೇಕಾ ನಮ್ಮ ಮನೆಗೆ ಆಗದ್ರಿ? ನೀರು ನಿಮ್ಮ ಮನೆಯೊಳಗೆ ಮುಗಿಸೇ ಕಳಿಸ್ರಿ. ನಮ್ಮ ಕಡೆ ಪದ್ಧತಿ ಇಲ್ಲ, ನಮ್ಮ ಕಡೆ ಏನಿದ್ರು ಹುಡುಗಿ ಮನೆ ಕಡೆನೇ ಮಾಡ್ತಾರೆ. ಹೌದನ್ರಿ? ಹಾಂ ಆಯ್ತಾಯ್ತು. ಆದ್ರೆ ನಮ್ಮ ಕಡೆ ಅಂದರೆ ನಿಮ್ದು ನಮ್ದು ಒಂದೇ ಆದರೂ ಈಗ ನಮ್ಮ ಊರ ಕಡೆ ಎಲ್ಲ ಹೆಂಗೆ ನಡ್ಸೇವಿ ಅಂದರೆ ಹುಡುಗನ ಮನೆ ಕಡೆನೇ ಹುಡುಗಿ ಕರ್ಕೊಂಡು ಹೋಗಿರ್ತಾರಲ್ಲ, ಅಲ್ಲೇ ನೀರು ಮಾಡಿ ಮುಗಿಸ್ತಾರೆ. ಹಸ್ಕಿ ಕಾರನೇ ಎಲ್ಲ ಅಲ್ಲೇ ಹಾಕವು. ಮತ್ತು ನೀವು ಹಿಂಗೆ ಬೆಳೆಸ್ಕೊಂಡ್ ಬಂದಿರಲ್ಲ, ನಡಿತೈತೆ ನಮ್ಮ ಮನೆಗಾದ್ರೆ. ನಿಮ್ಮ ಮನ್ಯಾಗ ಎಲ್ಲ ಮನೆ ಒಂದೇ ರೀ, ಹೌದಿಲ್ಲ? ಹ್ಞೂ ಆಯ್ತು ತಗೋರಿ.
ಯವ್ವ, ಅಡ್ಗೆ ಎಲ್ಲ ಮಾಡಿಟ್ಟಾಳಂತಕಿ. ಹತ್ರ ಬಸ್ಸಿಗೆ ಒಂಚೂರು ಹೋಗಿ ಬರ್ತೇವಿ. ಅವ್ರ ಅತ್ತಿಗೆಮ್ಮನೇನ ಕೆ ಎಮ್ ಸಿಗೆ ಹಾಕ್ಯಾರಂತ, ಮತ್ತೆ ಒಂಚೂರು ಹೋಗಿ ನೋಡ್ಕೊಂಡ್ ಬರ್ತೇವಿ. ಅದೇನ ಆಪರೇಷನ್ ಮಾಡ್ಬೇಕು ಅಂದಾರಂತ, ಏನ ನೀರು ತುಂಬೈತಿ ಬೆನ್ನಾಗ ಅಂತ ಅದಾರಂತ. ಏನಾಗೈತೆ ಪಾಪ, ಅಲ್ಲೇ ಹೋಗಿಂದ ಸುದ್ದಿ ಗೊತ್ತು. ಹೋಗಿ ಬರ್ತೇನೆ ಊಟ.
ಹ್ಞೂ ಚಲೋ ಅದಿರಿ ಬಿಡಪ್ಪ. ಹೆಂಡ್ತಿ ಒಂದು, ಸಸಿ ಒಂದು, ಮಾವು ಒಂದು, ನೆವ ತಕೊಂತ ಅಡ್ಡಾಡಕ. ಅಲ್ಲಲ್ಲ, ಇಲ್ಲಿ ಮನ್ಯಾಗ ಯಾರು ಮಾಡ್ಬೇಕು ಕೆಲ್ಸನ? ನನ್ನ ಮಗಳಿಗೆ ಏನಾರ ಬೇಕಂದ್ರೆ ಯಾರು ಮಾಡ್ಬೇಕು? ಈಗ ಹೋಗಿ ಅಲ್ಲಿ ಕುಂತ್ರ ಅದಂತ ಅರ್ಜೆಂಟ್ ಐತನ ಹೋಗಿ ನೋಡೋದೀಗ.
ಹಂಗೆ ಹೆಂಗೆ ಆಕತಿ ಬೇ? ಮತ್ತೀಗ ಅಲ್ಲಿ ಅವ್ರ ಅತ್ತಿಗೆಮ್ಮಗೆ ಹಿಂಗಾಗೈತೆ, ಆರಾಮಿಲ್ಲ ಅಂತ ಅದಾರ. ಮತ್ತೀಗ ಈಗ ಹೋಗ್ಲಿಲ್ಲ ಅಂದ್ರೆ ಅವ್ರ ಏನ್ ಅನ್ಬೇಕು ಹೇಳಿ, ನೀನ ವಿಚಾರ ಮಾಡ.
ಏ ಏನಂತಾರಲ್ಲ ಗೊತ್ತಾಕತ್ತುಗ, ಮನ್ಯಾಗ ಆರಾಮಿಲ್ಲ, ನಾದ್ನಿ ಬಂದಾಳ, ಮನ್ಯಾಗ ಮುಕ್ಕಳರ ಕೆಲಸ ಇರ್ತಾವು, ಏನಾರ ಒಂದು ಕೊಡೋದು ಮಾಡೋದು ನೀಡೋದು ಇರ್ತಾವು, ಎಲ್ಲ ಮಾಡಕ್ಕಾಗಲ್ಲ ಅಂತೇಳಿ ಗೊತ್ತಿರ್ತೈತಿ. ಅಲ್ಲಲ್ಲ, ನಾ ಆಕಿಗೆ ಕೈ ಬರಬರಿ ಇಲ್ಲ, ನನಗೆ ಎದ್ ನೀಡ್ಕೊಳ್ಳೋ ಶಕ್ತಿ ಇಲ್ಲಪ್ಪ. ಆ ಈಗ ಅವನ್ನೆಲ್ಲ ಎದ್ದು ಊಟಕ್ಕೆ ನೀಡ್ಕೊಳ್ಳೋದು, ನೀರು ತಗೊಳ್ಳೋದು, ಉಂಡಿನ ತಾಟ ಎತ್ತಿಡೋದು ಎಲ್ಲ ಇವನ್ನೆಲ್ಲ ನಾ ಮಾಡ್ಬೇಕಾಕತ್ತೇನ? ನನ್ನ ಕೈಲಾಗೋದಿಲ್ಲಪ್ಪ ಇವೆಲ್ಲ ಮಾಡಕ್ಕೆ. ಏನು ಹೋಗೋ ಅವಶ್ಯಕತೆ ಇಲ್ಲ, ನನ್ನ ಮಗಳು ಇನ್ನೊಂದು ವಾರ ಇರ್ತಾಳಂತ, ಇದ್ ಮುಗಿಸ್ಕೊಂಡು ಹೋಗಿಂದ ಬೇಕಾರೆ ಹೋಗೋಳಕ್.
ಅಲ್ಲಿ ಬೇ, ಹೆಂಗ್ ಮಾತಾಡ್ತಿ ಬೇ ನೀನು? ಆ
ಈಗ ಆಕಿ ಬಾಣ್ತಿ, ಆಕಿಗೆ ನೀಡಂದ್ರ ಆಕಿ ಜಳಕಕ್ಕೆ ಹೋಗ್ಯಾಳ, ಈಗ ಬಂದ್ಲಂದ್ರ ಕೇಳಂಗಾರ ಆಕಿನ ನೀಡೋದು ಆಕಿ ಎಲ್ಲ ಮಾಡ್ತಾಳನ್ನ ಕೇಳ. ಆಕಿ ಬರಾಕತ್ತಾಳ್ರಿ ನನ್ನ ಜೊತೆಗೆ ಆ ಕೆ ಎಮ್ ಸಿಗೆ. ಅಂದ್ರೆ ಹುಡುಗಂದು ಇಂಜೆಕ್ಷನ್ ಮಾಡ್ಸೋದಿತ್ತು, ಮತ್ತು ಅವು ಮೂರು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಅದೇನ ಇಂಜೆಕ್ಷನ್ ಇರ್ತಾವಂತಲ್ರಿ ಮಕ್ಕಳಿಗೆ ಮಾಡ್ಸೋದು. ಅವು ನಾವು ಅವಾಗೆಲ್ಲ ನಮ್ಮ ಮಕ್ಳಿಗೆ ಏನು ಮಾಡ್ಸಿಲ್ ಬಿಡ್ರಿ, ಈಗಿನ ಮಕ್ಕಳಿಗೆ ತೊಡಿಗೆ ಮಾಡ್ಸೋದು ಇರ್ತದಂತಲ್ಲದ, ಅದು ಮಾಡ್ಸೋದೈತಂತೆ. ಹಂಗಾಗಿ ಆಕಿನೂ ಬರಾಕತ್ತಾಳ್ರಿ ನಮ್ಮ ಕೂಟ ದವಾಖಾನಿಗೆ. ಓ ಎಲ್ಲರೂ ಸೇರಿ ಪಿಲೇನ್ ಮಾಡೇ ಹೊಂಟೀರಿ. ನಮ್ಮಿಬ್ರು ತಾಯಿ ಮಗಳ ಮನ್ಯಾಗ ಬಿಟ್ಟು ಬಿಟ್ಟು ಕೊಟ್ಟು ಬೇಕಂತೇಳಿ ಏನು ವಸ್ತಿ ಇರ್ತೀರಿ, ಏನ್ ಬರ್ತೀರಿ?
ಇಲ್ಲ ಅಡ್ರಿ ಅತ್ತಿಯರ, ವಸ್ತಿ ಏನಿರೋದಿಲ್ಲ, ವಸ್ತಿ ಹಾಕಿರ್ತೇವಿ. ಇಲ್ಲಿ ಮನ್ಯಾಗ ಐತಿ ಗ್ರಹಗತಿಗಳು ನಮ್ಮ ಕಾಡಾಟ ಅಂತ ಗೊತ್ತಿಲ್ಲನ. ನೆಮ್ಮದಿಯಾಗ ಎಲ್ಲಾರ ಹೋಗಿ ಒಂದಿನ ಇದ್ದೇವ ನಾವು ಹೇಳ್ರಿ ನೋಡೋಣ ಹಂಗಾರ. ವಸ್ತಿ ಏನಿರೋದಿಲ್ಲ, ಬರ್ತೇನೆ ತಗೋರಿ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಿ? ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರ್ತೇವೆ ಒಟ್ಟು. ಮತ್ತೆ ಭಾಳ ಆರಾಮಿಲ್ಲ ಅಂತೆ, ಮತ್ತೆ ಈ ಟೈಮ್ನಾಗ ಹೋಗ್ಲಿಲ್ಲ ಅಂದ್ರೆ ನಮ್ಮ ಅಣ್ಣರ ಏನಂದಾನ? ಆ ಅದ್ರಾಗ ಎರಡು ಹುಡುಗರು ಕಟ್ಕೊಂಡು ಆಕಿ ಈರಮ್ಮ ಅಲ್ಲದಾಳ, ಆ ಹುಡುಗರಿಗೆ ಏನು ಮಾಡ್ತಾ ಇದಾಳ ಏನ, ಮನ್ಯಾಗ ಅಲ್ಲಿ ಪರಿಸ್ಥಿತಿ ಹೆಂಗೈತೆ ಏನ, ಒಂಚೂರು ಹೋಗಿ ನೋಡ್ತೇನೆ, ಜೀವ ಸಮಾಧಾನ ಆಗ್ವಲ್ತ್ರಿ. ನಮ್ಮ ಅತ್ತಿಗೆಮ್ಮ ನನಗೆ ನೋಡ್ರಿ ಎಂದೂ ಆಕಿ ತವ್ರ ಮನೆಗೆ ಹೋದಾಗ ನನಗೆ ಎಂದೂ ಕೆಟ್ಟದಾಗ ನಡ್ಸ್ಕೊಂಡಿಲ್ರಿ, ಭಾಳ ಪ್ರೀತಿಯಿಂದ ನೋಡ್ಕೊಂಡಾಳ ಆಕಿ. ಇಂಥ ಟೈಮ್ನಾಗ ನಾವು ಹೋಗ್ಲಿಲ್ಲ ಅಂದ್ರೆ ಹೆಂಗ್ರಿ? ನೋಡು ಹೆಂಗ ನಿಮ್ಮ ಅತ್ತಿಗೆಮ್ಮ ನೀನ್ ನೋಡ್ಕೊಂಡಾಳ, ನೀ ನೋಡ್ಕೊಂಡೇನ್ ನನ್ನ ಮಗಳನ್ನ? ಅಲ್ಲ ಅದೇನೋ ಸರಿ ಬಿಡ್ರಿ. ಅಲ್ಲ ನಾನು ಹಂಗಿಲ್ಲಲ್ಲ, ನಾನು ಎಂದಾರ ಒಂದು ದಿನ ನಮ್ಮ ಅತ್ತಿಗೆಮ್ಮಗ ಹೊಳ್ಳಿ ಮಾತಾಡಿದ್ದೈತೆ, ಅಲ್ಲೇ ಹೋಗೇನಂತೇಳಿ ಆಕಿನ ಉರ್ಸ್ಕೊಂಡ್ ತಿಂದಾನೆ. ಕೆಲಸ ಕೆಲಸ ಕುಂತ್ರತಿದ್ದಿಲ್ಲ ಅತ್ತಿಗೆಮ್ಮ ಅಂದ್ರ ನಾನು ಅಷ್ಟ್ ಚಂದ ಓಡಾಡಿ ಗೆಳತಿಗತ್ತೆ. ಆಮೇಲೆ ಇಲ್ಲಿದ ಅಲ್ಲಿ ಹಚ್ಚುದು ಅಲ್ಲಿದ ಇಲ್ಲಿ ಹಚ್ಚುದು, ನಾನ ಹೆಚ್ಚು ನೀ ಮಾಡು ಅನ್ನೋದು, ತವ್ರ ಮನೆಗೆ ಬಾತ್ ಬಾಚ್ಕೊಂಡು ಇಲ್ಲಿ ಬರುದು ಮಾಡೇ ಇಲ್ಲಲ್ರಿ ಅತ್ತಿಯರ. ನಾನಾರ ಎಲ್ಲಿ ಮಾಡೇನಿ ಹೇಳ್ರಿ ಅದನ್ನೆಲ್ಲ. ಅಂದ್ರ ಏನ್ ಅತ್ತಿಗೆಮ್ಮ ನಿಮ್ಮ ಮಾತಿನ ಅರ್ಥ? ನಾ ಮಾಡೇನಂತೇಳ ಅರ್ಥನ? ಇದಕ್ಕ ಯವ್ವ ನಾ ಬರೋದಿಲ್ಲ ಅಂದೆ, ನೀ ನನ್ನ ಮಾತು ಕೇಳಂಗಿಲ್ಲ. ನೀನು ನಮಗೆ ಎಲ್ಲೋದ್ರು ನೆಲೆ ಇಲ್ಲ ಯವ್ವ, ನಮಗೆ ನಮಗೆ ಯಾರು ಸೇರೋದಿಲ್ಲ ಯವ್ವ. ಬಾಯಿಗೆ ಬಂದಾಗ ಮಾತಾಡ್ಸ್ಕೋಬೇಕು ನಾವು ಎಲ್ಲಾರ ಕಡೆನು. ದೇವ್ರೊಬ್ಬ ದೇವ್ರ ಕಣ್ಣ ಮಣ್ಣು ತುಂಬಾಕ ನನ್ನ ಕೈ ಕಳೆದಿಟ್ಟ, ನಾವೆಲ್ಲರ ಕಡೆ ಅನಸ್ಕೋಬೇಕು. ಮಕ್ಕಳಿಗೆ ಬೇಡ, ಸೊಸೆಯರಿಗೆ ಬೇಡ. ನೋಡಿದೇನೆ ಹೆಂಗಂತಾಳ ಅತ್ತಿಗೆಮ್ಮ ಯವ್ವ. ಅಲ್ಲಿ ನೋಡ್ ನೋಡ್ಲ ನೋಡ್ಲ ಹೆಂಗ್ ಮಾತಾಡ್ತಾಳ ನೋಡ್ಲ ನಿನ್ ಹೆಂಡತಿ. ಪಾಪಕ್ಕೆ ಮನ್ಸಿಗೆ ನೋವಾಗುವಂಗ.
ಶಾಂತ, ನಿಂದ್ ಬಾಯಿ ಬರಬರಿ ಇಲ್ಲ ನೋಡ್ ನಿಂದು.
ಅಲ್ಲ ನಾನೇನಂದೆ ರೀ, ನಿಮ್ಮ ಅತ್ತಿಗೆಮ್ಮ ಚಲೋ ಅದಾಳ ಅಂದ್ರ ಅದಕ್ಕೆ ನಾನು ಹಂಗ ನಡ್ಕೊಂಡೇನ್ರಿ. ಕಲ್ಲಕ್ಕ ಕಡಬ್ಲೆ ಒಗದ್ರ ಮಲ್ಲಕ್ಕ ಹೋಳಿಗೆಲೆ ಒಗಿತಾಳ. ಅದೇನಂತಾರಲ್ಲ, ಎಂತದ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಂಡನಿ, ಅವ್ರು ಹೆಂಗದಾರ ನಾನು ಹಂಗ ಅದನಿ ಅಂತ ಅದನ್ನ ಹೇಳಿದ್ದಪ್ಪ. ನಾನು ಇವ್ರಿಗೆ ಎಲ್ಲ ಅಂದನಿ. ಯಪ್ಪ ಈಗ ಮಾತಾಡ್ಕೊಂಡ್ ಕುಂತ್ರ ಹೊತ್ತಕತ್ತಪ್ಪ, ನಾನು ಬಸ್ ತೆಪ್ತತಲ್ಲಿ. ನಾವು ಇದು ನಿಂತಾಳಲ್ಲಿ ಕಸ್ತೂರಿ ಬಾಗ್ಲಕ್ಕ ಹುಡುಗನ್ ಕರ್ಕೊಂಡು ಖುಷಿನ. ನಡ್ರಿ ಪಟ್ನ ನಡ್ರಿ.
ಯವ್ವ ಹೋಗಿ ಬರ್ತೀವಿ ತೋಬಿ, ಸಂಜೆಗೆ ಒಂದು ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅಂದ್ರೆ ನಾಲ್ಕು ಬಸ್ಸಿಗೆ ಅದು ಬಂದ್ಬಿಡ್ತೇವೆ ಹಿಂಗ.
ಎಲ್ಲ ಹೊಂಟ ತಯಾರೇ ಆಗಿರಪ್ಪ, ಬ್ಯಾಡ ಅಂದ್ರೆ ಬಿಡ್ತೀರೇ? ಹೋರಿ ಹೋರಿ, ಎಲ್ಲ ನಮ್ಮ ಹಣೆ ಬರ ಏನ್ ಮಾಡಕ್ಕಾಕತ್ತಪ್ಪ. ಆ ನಾವು ಎಲ್ಲ ಸ್ವಸ್ಥರ ಕೈಯಾಗ ಮಾಡಿಸ್ಕೊಂಡ್ ತಿನ್ಬೇಕಂದ್ರೆ ಪುಣ್ಯ ಬೇಕು. ನಮ್ದೆಲ್ಲ ಇತ್ತು ಆ ಹಣೆ ಬರ. ನೀವು ಅಲ್ಲಿ ಹೋಗಿ ಗಡದ್ದಾಗಿ ಉಣ್ರಿ, ನಾವೆಲ್ಲ ಉಪವಾಸ ಕುಂದಿರ್ತೀವಿ. ಅಡಿಗೆ ಮಾಡಿ ಇಟ್ಟೈತ್ರಿ ಅತ್ತಿಯಾರ, ನೀವು ಊಟ ಮಾಡ್ರಿ. ಈಗ ನಾಷ್ಟದ್ದು ಎಲ್ಲ ತಯಾರಾಗಿ ಮುಗ್ದೈತಿ, ಅಡಿಗೆ ಅಂತೂ ಎಲ್ಲ ಐತಿ. ರಾತ್ರಿ ಬಂದಿದ್ ಮಾಡಕ್ ತ್ರಾಸ ಆಕತ್ತೆ ಅಂತೇಳಿ ಏಟಟ್ ಹೆಚ್ಚಿಗೆನ ಮಾಡೇನ್ ನಾನು, ರಾತ್ರಿಗೂ ಆಗುವಷ್ಟು.
ಬರ್ತೀವಿ ತೋಬಿ, ಬರ್ತೀವಿ, ಹೊತ್ತ ತಾಯವ.
ಅಲ್ಲ ಆಕೆನ ಅವ್ರ ಅತಿಗೆ ಹೊಂಟಾಳ ಊರ್ ಬಾಡೆ, ನೀ ಎದಕ್ ಹೊಂಟಿ ನೋಡಾಕ? ಅಲ್ಲ ಹೆಂಗ್ ಕೇಳ್ತೀರಿ ಅತ್ತಿಯಾರ, ಮನಿ ಹಳೆಯ ಈ ಟೈಮ್ನಾಗ ಇವ್ರು ಹೋಗಿ ನೋಡ್ಲಿಲ್ಲ ಅಂದ್ರೆ ಹೆಂಗ್ರಿ ಅದು? ಅವ್ರು ಬರಾಕ ಬೇಕು, ನಮ್ಮ ಅಣ್ಣರ ಏನ್ ತಿಳ್ಕೊಳಂಗಿಲ್ಲ. ಊನವ ಅಣ್ಣ ಏನ್ ತಿಳ್ಕೊತಾನ, ಅಣ್ಣನ ಹೆಂಡತಿ ಏನ್ ತಿಳ್ಕೊಂತಾಳ? ನಿಮ್ ಕಡೆದವ್ರು ಯಾರು ಏನ್ ಬೇಕಾದ್ರೂ ತಿಳ್ಕೊಬೋದು, ನಮ್ ಕಡೆ ಯಾರೇನು ತಿಳ್ಕೊಬಾರ್ದಲ್ಲ. ಹೆಂಗನ್ರಿ ಅತ್ತಿರ, ನೀವ್ ಯಾಕೆ ಬೇಕಂತ ಮಾತಾಡಕತ್ತೀರ, ಏನ್ ಬಾಯ್ ಮಾಡ್ಬೇಕಂತ ಮಾಡಕತ್ತೀರ? ಆ ದೇವ್ರಿಗೆ ಗೊತ್ತೇ, ನಾನು ಹೋಗಕ್ ಬಿಡಿಸ್ಬೇಕಂತ ಮಾಡತ್ತೀರ ಗೊತ್ತಿಲ್ಲ. ಅಲ್ಲ ನಾನೇನ್ ಬಿಡುದಿಲ್ಲ ಬಿಡ್ರಿ, ಬಿಡ್ಸಕತ್ರು ನಾನು ಹೋಗಾಕ ಬೇಕು, ಯಾಕಂದ್ರೆ ಮೊನ್ನೆ ಹೋಗ್ಬೇಕಿತ್ತು ನಾನು ಅಂತ ಅದು ಹೋಗಿಲ್ಲ. ಈಗ ಹೋಗ್ಲಿಲ್ಲ ಅಂದ್ರೆ ನಾಳೆ ತವ್ರ ಮನೆಗೆ ಹೋದಾಗ ಕಿಮ್ಮತ್ತರ ಕೊಡ್ಬೇಕಲ್ಲ ಅವ್ರು ನನಗೆ. ಆರಾಮಿಲ್ದಾಗ ಬಂದು ನೋಡಿಲ್ಲ ಹೋಗಿ ನೀ ಎದಕ್ಕೆ ಬಂದು ಈಗ ಅಂತಾರ. ನಾ ಅದಕ್ಕೆ ಹೋಗ್ಬೇಕ್ರಿ ಅತ್ಯಾರ, ಬರ್ತೇನೆ ತಗೋರಿ. ಹಾಂ, ಮತ್ತೆ ಆಕಿ ಏನೋ ಬ್ಯಾಗ್ ಒಯ್ದು ಬಾಗ್ಲಕ್ಕೆ ಇಟ್ಟಾಳಲ್ಲೇ ಎದುರು ಅಡಿಗೆ ಕಟ್ಟಿ ಏನು ಈಡೆಗೆ. ಹ್ಞೂ, ಮತ್ತೇನು ಆರಾಮಿಲ್ದಾರ ನೋಡಕ್ ಹೊಂಟೇನಿ, ಹಂಗೆ ಹೋಗ್ಲೇನ್ರಿ ಅತ್ಯಾರ. ಅದಕ್ಕೆ ಕೊಟ್ಟು ರೊಟ್ಟಿ ಪಲ್ಯ ಅನ್ನ ಹಿಂಗೆ ಕಟ್ಕೊಂಡೇನಿ ಅಷ್ಟೇ, ಮತ್ತೇನಿಲ್ಲ. ಅವ್ರೇನು ನಮ್ಮ ರೊಟ್ಟಿಗೆ ಕಾಕೊಂತೇನು ಬಾಯ್ ತಕೊಂಡ್ ಕುಂತಿಲ್ಲ, ನಮ್ದೊಂದು ಮಾನವ ಧರ್ಮ ಇರ್ತತಲ್ಲ. ತವ್ರ ಮನೆಗೆ ಹೋಗುವ ಹೊತ್ನ್ಯಾಗ ನೋಡು ಹೊತ್ನ್ಯಾಗ ಮತ್ತೆ ಒಂಚೂರು ತೊಗೊಂಡು ಹೋಗ್ಬೇಕಲ್ಲ, ಅದಕ್ಕೆ ಒಯ್ಯಕತ್ತಿರೋದಷ್ಟೇ. ಅವ್ರೇನು ಪಾಪ ನಮ್ಮ ರೊಟ್ಟಿ ಪಲ್ಯಾಗ ಬಾಯ್ ತೆಗದೇನು ಕುಂತಿಲ್ಲ. ಹ್ಮ್ ಅದಾವ ನಿಮ್ಮ ಕಡೆ ಕಳ್ಳು ಬಳ್ಳಿಗೆ ಹೋಗುವ ಹೊತ್ನ್ಯಾಗ ಮಾಡುವ ಹೊತ್ನ್ಯಾಗ, ನಿನ್ನ ಮಗಳ ಮನೆ ಕಟ್ಟುವ ಹೊತ್ನ್ಯಾಗ, ಅಣ್ಣನ ಮನೆಗೆ ಅತ್ತಿಗೆ ಮನೆ ಮನೆಗೆ ಎಲ್ಲ ಮಾಡುವ ಹೊತ್ನ್ಯಾಗ ಮಾನವ ಧರ್ಮ ಸಂಬಂಧಗಳು ನೋಡಕೊಂಟ ಬರೀ ಕೈಲಿ ಹೋಗ್ಬಾರ್ದು ಎಲ್ಲ ನೆನಪಕ್ಕವ. ನನ್ನ ಮಗಳ ಮನೆಗೆ ಹೋಗುವ ಹೊತ್ನ್ಯಾಗ ಅಷ್ಟೇ ಯಾವುದು ನೆನಪಾಗುದಿಲ್ಲ. ಅರಿ ಹೊತ್ತಾತ್ ಬರ್ರಿ. ನೋಡ್ದೇನೆವ ಹೆಂಗೆ ಮಾತಾಡ್ತಾಳ. ನೀ ಅದಕ್ಕೆ ಕಳ್ತೀಯ? ಈ ಬಾಯಾಗ ಹೆಟ್ಬೇಕು, ಬಾಯಾಗ ಬಂದಂಗೆ ಮಾತಾಡ್ಬೇಕು, ಅದನ್ನ ಬಿಟ್ಟು ಗೊಳಗೊಳ ಆತ. ಹಾ, ಮನಿ ಬಾಗ್ಲ ಯಾವಾಗ ನೋಡಿದ್ರು ಮುಂದೆ ಮಾಡಿರ್ತಾರಲ್ಲ ಇವರು. ನೋಡಂತಡಿ. ಅಯ್ಯೋ, ಇನ್ನೊಂದ್ ಎರಡು ಮಿನಿಟ್ ಬಿಟ್ಟು ಬರ್ತಿದ್ರ ಅಕ್ಕಿತ್ತಲ್ಲ ಇವ ನಾನು. ಆ ಆ ಯಾ ಶಿವಕ್ಕ ತಗಿಂದ ಬರಕತ್ತಾಳ, ಬಾರ ಶಿವಕ್ಕ. ವಾ ನೋಡಿ ಬಿಟ್ಲ. ಹಾ, ಯಾರ? ಓ ಚಂದ್ರಕ್ಕನ ಬಂದವ. ಇದೇನ ಶಿವಕ್ಕ, ಯಾಕೆ ಹಿಂಗ ಯಾಕೆ ಏನಾತ ನಡ ಹಿಡ್ಕೊಂಡ್ ಬರಕತ್ತಿ ಯಾಕ, ಎದ್ರ ಸಂಬಂಧ? ಹಾ, ಅಯ್ಯವ್ವ ಏನ್ ಕೇಳ್ತಿ ಬಿಡಯವ್ವ, ಬಾಳೆ ಬೆಂಗಡಿಗೆ ಎದ್ದತ್ ನಂದು. ಅದು ಅದು ದವಾಖಾನಿಗೆ ಅಡ್ಡಾಡೋದಾಗೈತೆ. ಏನನ್ವ ಒಮ್ಮಿಂದ ಮಕ್ಕ ಆರಾಮೇ ಇಲ್ಲ ನನಗೆ, ಒಂಥರ ದೇಹದಾಗ ಶಕ್ತಿ ಇಲ್ಲ ಏನಿಲ್ಲ, ಆರಾಮ ಇಲ್ಲ ಒಟ್ಟ ಜಲ್ಮಕ್ಕ. ಏನಾಗೈತೆ ಏನವ ತಗ ಒಟ್ಟ. ಯಾಕ ಯಾಕ ಏನಾತ ಅಂತದ? ಹಾ, ಆರಾಮೈತಿಲ್ಲಿವ ಪಾಪ? ತೂ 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 ತೂ. ಹ್ಮ್ ಏನಾಗೈತಿ ಅಂತದ ಏನಾಗೈತಿ ಈಗ? ಅದು ಏನ ನಡ್ದನ್ ಎಲಬು ಚಳಕಂದತಂತ, ಬೆನ್ನನ ಎಲಬು ಸರ್ಕಂದತಂತ, ಕುತ್ತಿಗೆ ಗೋಣೆಲ್ಲ ಚಟಪಟ ಅನ್ನಕತ್ತಾವ, ಜೀವದಾಗ ನೋಡಿದ್ರೆ ಸರಂತಿಲ್ಲ, ಏನೋ ಒಂಥರ ಆರಾಮ ಇಲ್ಲವ, ಒಟ್ಟ ಆರಾಮಿಲ್ಲ. ಹಂಗಾಗಿ ಹಿಂಗವ ದಡಬಾಳೆ ಆಗೈತ್ ನೋಡವ ನಮ್ದು. ಏನ್ ಹೇಳ್ತಿ ಇದಕ್ಕೆ? ಹ್ಮ್ ಅಯ್ಯೋ ಆರಾಮ ಇಲ್ಲ ಇವ, ಆರಾಮ ಇಲ್ಲ ಜೀವಕ್ಕ. ಹೌದಾ? ಅಯ್ಯೋ ಅಯ್ಯೋ, ನಾನು ಹಂಗಾರೆ ಸರ ಬಿಡಿಸ್ಕೊಂಬಂದೆನ ಅಂತ ಕೇಳಕ್ ಬಂದೆ, ಮತ್ತು ನಿಂಗೆ ಆರಾಮಿಲ್ಲ ಅಂತೀಯಲ್ಲ. ಅಲ್ಲ, ನೇ ನೇ ಬೇಜಾರು ಮಾಡ್ಕೊಳ್ಳಲ್ಲ, ಮಾಡ್ಕೋಬೇಡ, ನನ್ನ ರೊಕ್ಕ ಕೊಡು, ಆಮೇಲೆ ಚೀಟಿ ಕೊಡು, ಅದು ಯಾ ಅಂಗಡಿಗೆ ಇಟ್ಟು ಹೇಳ, ನಾನು ಬೇಕಾದ್ರೆ ಅಲ್ಲಿ ಹೋಗಿ ಕೊಟ್ಟು ಬಿಡಿಸ್ಕೊಂಡು ಬರ್ತೀನಿ. ಅದು ಚೀಟಿ ಕೊಟ್ಟಿಲ್ಲ ನನಗೆ, ಬಂಗಾರದ ಅಂಗಡಿ ಗೊತ್ತಲ್ಲ, ಬಾಯಿ ಮಾತಿನ ಮ್ಯಾಗ ಇದು ಮಾಡಿದ್ದದು. ಚೀಟಿ ಕೊಟ್ಟಿಲ್ಲ, ಚೀಟಿ ಕೊಟ್ಟಿಲ್ಲ. ಮತ್ತೆ ಹೆಂಗ ಯವ್ವ ಈಗ ಬಾಯಿ ಮಾತಿನ ಮ್ಯಾಗ ಅದು ಹೆಂಗಕ್ಕ ನೀನು ಕೊಟ್ಟಿ? ವಿಚಿತ್ರ ಅಥವಾ ಇದು. ಆಯ್ತು, ಈಗ ಈಗ ಏನು ಮಾಡೋದು ಈಗ ಹೇಳಿ. ಈಗ ನನಗಂಗಾರೆ ಈಗ ಮತ್ತೆ ಸರ ಬೇಕಾಗಿತ್ತವ, ಎರಡು ಸಾವಿರ ರೂಪಾಯಿ ಕೊಡು ಒಂದು ಈಟೆ. ಅಯ್ಯೋ ಬೇಜಾರ ಬಿಡ ಚಂದ್ರಕ್ಕ, ಎರಡು ಸಾವಿರ ರೂಪಾಯಿ ಅದು ಏನಾಗೈತಿ ಅಂದರೆ ನಾನು ಎರಡು ಸಾವಿರ ರೂಪಾಯಿ ಈಗ ಪೂರ್ತಿ ನನ್ನ ಹತ್ರ ಇಲ್ಲ, ಖರ್ಚು ಮಾಡಿಬಿಟ್ಟೆ ದವಾಖಾನಿಗೆ ತೋರಿಸಿ.
ಏನೋ ಎರಡು ಸಾವಿರ ರೂಪಾಯಿ ಖರ್ಚಾತ? ಹ್ಞೂ ನಾಯಕ, ಎರಡು ಸಾವಿರ ರೂಪಾಯಿ ಖರ್ಚಾತು. ಈಗ ನಿನಗೆ ಕೊಡಕ್ಕೆ ನನ್ನ ಕಡೆ ರೊಕ್ಕನೂ ಇಲ್ಲ, ಬಿಡಿಸ್ಕೊಂಬರಕ್ಕೆ ರೊಕ್ಕನೂ ಇಲ್ಲ. ಒಂದು ನಾಲ್ಕು ದಿನ ತಡಿ, ನಾನ ರೊಕ್ಕ ಬರೋದೈತೆ ನಂದು, ನನ್ನ ಮಗ ಕೊಡ್ತಾನ, ನಾ ಅದನ್ನ ಹೋಗಿ ಬಿಡಿಸ್ಕೊಂಡು ಬಂದು ಕೊಟ್ಬಿಡ್ತೇನೆ ನಿನ್ ಸರ. ಅಲ್ಲ ಎಲ್ಲಾರು ಓಡಕ್ಕೆ ನಾನು ಹಾಂ ಏ ನೀ ಎಲ್ಲಾರು ಓಡಕ್ಕೆ ಹೇಳಂಗಾರ ನೋಡಣ. ಅದೇನೋ ಸರಿ ಪಾಪ, ನೀನೆಲ್ಲೋಕ್ಕಿ ಬಿಡ, ನಾನು ಎಲ್ಲಿ ಹೋಗಲ್ಲ. ಆದರೂ ಕೊಡೋ ರೊಕ್ಕ ಕೊಟ್ಬಿಟ್ಟಿದ್ರೆ ಆಗೋಕ್ಕಿತ್ತವ. ಹಂಗಾರ ತಡಿವ, ನನ್ನ ಮಗನ ಕರಿತೀನಿ, ನನ್ನ ಮಗನ ಕಡೆನೇ ಇಸ್ಕೊಂಡ್ಬಿಡು ಹೋಲತ್ತಾಗ. ಯಾಕಂದ್ರೆ ಅವ ಎದ್ರದ್ ರೊಕ್ಕ ಅಂತ ಕೇಳ್ತಾನೆ, ಹಿಂಗೆ ಹಿಂಗೆ ಅಂತ ಹೇಳು. ಆವಾಗ ಅವ ಮತ್ತೆ ಏನೇನು ಊರು ತುಂಬ ಸುದ್ದಿ ಆಕತಿ, ಜಗಳ ಆಕತಿ, ಬೈತಾನ. ಅವ್ನಿಗೆ ಇದೆಲ್ಲ ಮೊದ್ಲ ಸೇರಲ್ಲ, ಮತ್ತೆ ನಿನ್ ಗಂಡಗೆ ಬಂದು ಹೇಳ್ತಾನ, ಏನೇನು ರಾಡ್ಯಾಕವ ಗೊತ್ತಿಲ್ಲ. ಬೇಡ ಬೇಡ, ಹ್ಞೂ ಬೇಡ, ಸುಮ್ಮನೆ ಯಾಕದೆಲ್ಲ ರಾಡಿ. ನಾಲ್ಕು ದಿನ ಅಲ್ಲ, ಹ್ಞೂ ಹೆಂಗಿದ್ರೆ ಅದೇನು ಮನ್ಯಾಗ ಯಾರಿಗೂ ಗೊತ್ತೂ ಇಲ್ಲ, ಬಿಡ್ಸ್ಕೊಂಬಂದು ಕೊಡು. ಬರ್ಲಿ ಹಂಗಾರೆ. ಅಯ್ಯೋ ದೇವ್ರೆ, ಈಕೇನು ಗಂಟ ಬಿದ್ದಾಳ, ಏನು ಮಾಡಲಿ? ಮೊನ್ನೆ ಆ ಇವಂಗ ಪದಕದ ಸರದಂತದ ಒಂದು ಸರ ತಂದು ಕೊಡು ಅಂತ ಹೇಳೀನಿ. ಹ್ಞೂ ಅಂದ ನಾವು ಅಕ್ಷಲ್ರವ, ಇನ್ನೂ ತಂದು ಕೊಟ್ಟಿಲ್ಲವ. ಅವ್ನ ಕಡೆ ಹೋಗ್ಯಾರ ಬರ್ತಂತರಿ. ಬಂಗಾರದ್ದೇನಿಗೆ ಕೊಡೋದಿಲ್ಲ ನಾನು, ಪಾಸಿದೆ ಕೊಡೋದಿಕ್ಕಿಗೆ. ಹ್ಞೂ ಹಂಗೆ ಮಾಡ್ತೀನಿ, ಮೊದಲು ಹೋಗಿ ಆ ಕೆಲಸ ಮಾಡ್ಬೇಕು.